ಎಲ್ಲರಿಗೂ ನನ್ನ ನಮಸ್ಕಾರಗಳು ಮತ್ತು Iramma aduge channelಗೆ ತಮ್ಮೆಲ್ಲರಿಗೂ ಸ್ವಾಗತ. ಮೊದಲನೇದಾಗಿ ತಮ್ಮೆಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ಆ ಭಗವಾನ್ ಶಿವ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಮಗೂ ಒಳ್ಳೇದು ಮಾಡಲಿ. ಮತ್ತು ಇವತ್ತು ನಾವು ಮಾಡಕ್ಕೆ ಹೊಂಟಿರೋದು ಶಿವರಾತ್ರಿ ಸ್ಪೆಷಲ್ ರೀ. ಇದು ರೀ ಅಳ್ಳಿಟ್ಟಿನ ಉಂಡೆ ಮಾಡತ್ತೀವಿ ರೀ. ಓಕೆ, ಇದನ್ನು ಹೇಗೆ ಮಾಡೋದಂತ ನೋಡ್ಕೊರಿ. ನಾನು ಫಸ್ಟು 3 ಬಗ್ಸಿ ಗೋಧಿ ಹಿಟ್ಟು ಅಳ್ಳಿಟ್ಟು, ಈ ಸತಿ ನಂಗೆ ಕಡ್ಲಿ ಮಿಕ್ಸಿ ಮಾಡ್ಸೋಕೆ ಟೈಮ್ ಸಾಲಿಲ್ಲ ರೀ. ಅದಕ್ಕೆ ನಾನು ಬರೀ ಗೋಧಿ ಹಿಟ್ಟನ್ನು ತುಪ್ಪದಾಗ ಹುರ್ಕೊಂಡೀನಿ ರೀ. ಇಷ್ಟು 2 ಬಗ್ಸಿ ಹಿಟ್ಟು ಐತ್ರಿ ಇದು, ಹುರ್ದು ಇಟ್ಕೊಂಡೀನಿ. ಮತ್ತು ಈ ಕಡೆ ಬೆಲ್ಲ 1 ಬಗ್ಸಿ ಬೆಲ್ಲನ ಕುದಿಯಕ್ಕೆ ಹಾಕೀನಿ ರೀ. ಅದನ್ನು ಫಿಲ್ಟ್ರ್ ಮಾಡ್ಕೊತೀನಿ ನೋಡಿರಿ. ಫಸ್ಟ್ ಇದು ಬೆಲ್ಲನ ಫಿಲ್ಟ್ರ್ ಮಾಡ್ಕೊತೀನಿ ನಾನು. ಆಮೇಲೆ ಮತ್ತು ಒಂಚೂರು ಅತಿ ಆನ ಇದು ಇರಬಾರ್ದು, ಇದು ಹಂಗೆ ಮೀಡಿಯಮ್ ಆಗಿ ಇದಾಗಬೇಕು ರೀ ಇದು, ಇಲ್ಲಾಂದ್ರೆ ಗಟ್ಟಿ ಆಗುತ್ತೆ ಅದು ಉಂಡೆ. ಈ ಥರ ಫಿಲ್ಟ್ರ್ ಮಾಡಿ ಇಟ್ಕೊಂಡೀನಿ ನಾನು. ಬೆಲ್ಲನೂ ಅಷ್ಟೇ, 2 ಬಗ್ಸಿ ಗೋಧಿ ಹಿಟ್ಟಿಗೆ 1 ಬಗ್ಸಿ ಬೆಲ್ಲ ಹಾಕೀನಿ ರೀ ನಾನು. ಅಂದ್ರೆ 2 ಬಟ್ಲು ಗೋಧಿ ಹಿಟ್ಟಿಗೆ 1 ಬಟ್ಲ ಬೆಲ್ಲ. ಇದನ್ನು ಒಂಚೂರು ಕುದಿಲಿಕ್ಕೆ ಇಡ್ತೀನಿ ರೀ ಗ್ಯಾಸ್ ಮೇಲೆ. ಇಲ್ಲಿ ನೋಡಿರಿ, ಈ ಥರ ಇನ್ನೊಂಚೂರು ಕುದಿಲ್ಲ ಅದು ನೀರು, ಸ್ವಲ್ಪ ನೀರು ಗಟ್ಟಿ ಆಗಲಿ. ಓಕೆ, ಇದು ನೋಡಿರಿ ಬೆಲ್ಲ ಹಿಂಗೆ ಕುದಿಯಾತೈತಿ. ಇಷ್ಟು ಕುದ್ರೆ ಸಾಕಿದು, ಸ್ವಲ್ಪ ಕರಗಿದ್ರೆ ಸಾಕ್ರಿ ಇದು ನೀರು. ಹೌದ್ರಿ, ಸಣ್ಣ ಉರಿಯಲ್ಲಿ ಕುದ್ಸಾತೀನಿ ರೀ ನಾನು ಇದನ್ನು. ಹೌದ್ರಿ, ಇದು ದಿಢೀರಾಗಿ ಮಾಡ್ಕೊಳ್ಳೋದ್ರಿ. ನಾವು ಸಾಂಪ್ರದಾಯಿಕವಾಗಿ ಮಾಡಬೇಕು ಅಂತಂದ್ರೆ 2 ಬಟ್ಲ ಗೋಧಿಗೆ 1 ಬಟ್ಲ ಕಡ್ಲಿಬೇಳೆ ಅಥವಾ ಕಡ್ಲಿನ ಮಿಕ್ಸ್ ಹುರ್ಕೋಬೇಕ್ರಿ. ಹುರಿದು ಮಿಕ್ಸಿ ಮಾಡಕ್ಕೆ ಕೊಡಬೇಕು. ಇಲ್ಲ ಮತ್ತು ಈಗ ಪಂಚಮಿ ಒಳಗೆ ಮಾಡ್ತೀವಲ್ಲ, ಅವಾಗ 5 ಥರದ ಧಾನ್ಯಗಳನ್ನು ಹಾಕಿ ಮಾಡ್ತೀವಿ ರೀ. ಹೌದ್ರಿ, ಅಳ್ಳು ಜೋಳ ಅಂತ ಬರ್ತಾವೆ ಅವನ್ನ, ಮತ್ತಂದ್ರೆ ಅಕ್ಕಿ, ಆಮೇಲೆ ಕಡ್ಲಿ, ಉದ್ದಿನ ಕಡ್ಲಿ, ಮತ್ತಂದ್ರೆ ಇದು ರೀ ಗೋಧಿ ಹಾಕ್ತೀವಿ. ಇನ್ನೊಂದು ಬೇಕಂದ್ರೆ ಹೆಸರು ಬೇಕಾದ್ರೆ ಹಾಕ್ತೀವಿ. ಹಾಕಿ 5 ಧಾನ್ಯಗಳನ್ನು ಹಾಕಿ ಮಾಡ್ತೀವಿ ಪಂಚಮಿ ಒಳಗೆ. ಇದು ಮಹಾಶಿವರಾತ್ರಿಗೆ ಈ ಥರ ಮಾಡ್ತೀವಿ. ನಾನು ಈ ಸತಿ ಕಡ್ಲಿ ಹಾಕಿಲ್ಲ, ಗೋಧಿ ಹಿಟ್ಟನ್ನು ಮಿಕ್ಸಿ ಹುರಿದು ಹಿಟ್ಟಿರುತ್ತಲ್ಲ ಆಲ್ರೆಡಿ, ಅದನ್ನು ತುಪ್ಪದಾಗ ಹುರಿದು ಇಟ್ಕೊಂಡೀನಿ ರೀ. ಹೌದ್ರಿ, ಇದು ಪ್ರಮಾಣ ಹೆಂಗಂತಂದ್ರೆ ಇದರಲ್ಲೇ 2 ಬಟ್ಲದ್ಲೇ ನಾವು ಇದನ್ನು ತೊಗೊಂಡ್ವಿ ಅಂತಂದ್ರೆ ಗೋಧಿ ಹಿಟ್ಟು 1 ಬಟ್ಲ ಬೆಲ್ಲ ಹಾಕಿ ಈ ಥರ ಮಾಡಿ ಇಟ್ಕೋಬೇಕು. ಇದೇನು ಆನ್ ಆಗೋದು ಬೇಡ, ಹಂಗೆ ಜಸ್ಟ್ ಕರಗಿದ್ರೆ ಸಾಕು. ಈಗ ನೋಡಿರಿ ಸ್ಟವ್ ಬಂದ್ ಮಾಡ್ತೀನಿ ನಾನು. ನೋಡಿರಿ, ಈ ಥರ ಸ್ವಲ್ಪ ಸ್ವಲ್ಪನ ನಾವು ಬೆಲ್ಲ ಕರಗಿಸಿರ್ತೀವಲ್ಲ ಹಾಕ್ಕೋಬೇಕು. ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೋಬೇಕು. ಇದಂತ ಹದ ಕರೆಕ್ಟ್ ಆಗುತ್ತೆ, ಆದರೂ ನೋಡಿ ಹಾಕ್ಕೋರಿ, ಒಂದಿನ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗೇ ಆಗುತ್ತೆ. ಈ ಥರ ನಾವು ಮಿಕ್ಸಿ ಮಾಡಿಕೊಂಡು ಇದನ್ನು ಉಂಡೆ ಮಾಡ್ಕೋಬೇಕು. ಶಿವನಿಗೆ ಎಡಿನೂ ಆಗುತ್ತೆ ಮತ್ತು ನಮಗೆ ಆರೋಗ್ಯಕ್ಕೂ ಒಳ್ಳೇದಿದು. ನೋಡಿರಿ, ಈ ಥರ ಎಷ್ಟೆಷ್ಟಾಗುತ್ತೆ ಅಷ್ಟು ಸ್ವಲ್ಪ ನಾನು ಪುಡಿ ಮಾಡೋ ಹುರಿಯುವಾಗ ನಾನು ಏಲಕ್ಕಿ ಲವಂಗ ಹಾಕಿದ್ದೆ ರೀ ಹಿಟ್ಟೊಳಗೆ. ಅಂದರೆ ಎಷ್ಟೆಷ್ಟು ಬೇಕು ಅಷ್ಟಷ್ಟು ಹಾಕ್ಕೊಳ್ಳೋಣ. ಈಗ ಇದು ಇಷ್ಟು ಹಿಡಿತೈತಿ, ಅಳತಿ ಸಮಪ್ರಮ ಕರೆಕ್ಟ್ ಐತ್ರಿ, ಅದಕ್ಕೆ ಇಷ್ಟು ಹಿಡಿತೈತಿ ಇದು. ಹೌದ್ರಿ, ಈ ಥರ ಸ್ಪೂನಿನ ಸಹಾಯದಿಂದನ ಮಾಡ್ಕೊರಿ, ಯಾಕಂದ್ರೆ ಕೈ ಸುಡೋ ಸಾಧ್ಯತೆ ಇರುತ್ತೆ. ಹೌದ್ರಿ? ಈ ಥರ ಮಾಡಿಕೊಂಡು ಮ್ಯಾಗ ತಡಿಸು ಎಲ್ಲ ಪೂರ್ತಿ ಕವರ್ ಆಗಬೇಕು. ಈ ಥರ ಏನು ಮಾಡ್ಬೇಕು ರೀ, ಮಿಕ್ಸಿ ಮಾಡ್ಕೋಬೇಕು. ನಾವು ಈ ಕಡೆ ಇದನ್ನು ನುಸುಳಿಗೆ ಕಡ್ಲಿನ ಕುದಿಸಿಟ್ಕೊಂಡೀನಿ ರೀ ಮಿಕ್ಸಿ ಒಳಗೆ. ಇದು ನೋಡಿರಿ, ಈ ಥರ ಕೈಲೇ ನಾದ್ರಿ. ಇದು ಎಡಿ ಮಾಡಿ ಆದಮೇಲೆ ಎಷ್ಟು ಟೇಸ್ಟ್ ಆಗುತ್ತೆ ರೀ ಇದು, ಅಷ್ಟು ರುಚಿ ಆಗುತ್ತೆ, ಇಷ್ಟಪಟ್ಟು ತಿಂತೀವಿ. ಬರೀ ಗೋಧಿದು ನೋಡ್ರಿ, ಇದು ದಿಢೀರ್ ಮಾಡ್ಕೊಳ್ಳೋದು. ಕೈ ಸುಡಾತೈತ್ರಿ, ಸ್ವಲ್ಪ ಬಿಸಿ ಐತಲ್ಲ ಸುಡ. ನೋಡ್ರಿ, ಈ ಥರ ನಾದ್ಕೋಬೇಕು. ಎಷ್ಟು ಈಸಿ ಅನ್ಸಾತೈತ್ರಿ ಇದು. ನಾವು ಅಳ್ಳಿಟ್ಟಿಂದಂದ್ರೆ ಸ್ವಲ್ಪ ಹದ ಕರೆಕ್ಟ್ ನೋಡ್ಕೊಂಡು ಮಾಡ್ಕೋಬೇಕು, ಇಲ್ಲಾಂದ್ರೆ ಅದು ಕಲ್ಲಾಗುತ್ತೆ. ಇದು ಯಾರು ಬೇಕಾದರೂ ಮಾಡ್ಬೋದು. ಗೋಧಿ ಹಿಟ್ಟಿಂದು ಎಷ್ಟು ಮಸ್ತ್ ಆಗುತ್ತೆ. ತುಪ್ಪದಾಗ ಹುರಿದಿದ್ದು ಘಮ ಘಮ ಅನ್ಸಾತೈತ್ರಿ ಸ್ಮೆಲ್. ಹೌದ್ರಿ? ಈ ಥರ ಮೊದ್ಲು ನಾವು ಈ ಶಪ್ಪಗೆ 5 ಮಾಡಿ ಇಟ್ಕೊತೀವಿ ಫಸ್ಟ್ನೇ ಕೆಡಿ. ಹೌದ್ರಿ? ಈ ಥರ. ಹೌದಾ? ನಾಗಪ್ಪಗೆ ಮಾಡ್ತೀವಲ್ಲ ಆ ಥರ. ಈ ಥರ 5, ಈ ಥರ 5 ಸಣ್ಣ ರೌಂಡ್ ಮಾಡಿ ಇಟ್ಕೊತೀವಿ. ಒಂದು ಎಕ್ಸ್ಟ್ರಾ ಮಾಡತ್ತೀನಿ. ಹೌದ್ರಿ? ಈ ಥರ 5 ಎಡಿಗೆ ಇಟ್ಕೊಂಡೀನಿ. ಒಂದು 5 ಸಣ್ಣ ಎಡಿಗೆ ಇಡಾತೀನಿ ರೀ ಈಶಪ್ಪನ ಗುಡಿಗೆ ಒಯ್ಯಾಕ. ಈ ಥರ ಶೂ ನೆಟ್ಟಗೆ ಇಡ್ಬೇಕು ರೀ, ಕವರ್ ಆಗಬೇಕಲ್ಲ. ಈ ಥರ ನೋಡಿರಿ, ಈ ಥರ 5 ಉಂಡೆ ಮಾಡಿ ಇಟ್ಕೊಳತ್ತೀನಿ ನಾನು. ಹೌದಾ? ಒಂದು 5 ಒಳಗೆ ಜಗಲಿ ಮೇಲೆ ಎಡಿ ಮಾಡಕ್ಕೆ, ಒಂದು 5 ಈಶಪ್ಪನ ಗುಡಿಗೆ ಮಾಡಿಟ್ಕೊಳತ್ತೀನಿ ರೀ ನಾನು. ಒಂದು 5 ಎಕ್ಸ್ಟ್ರಾ ಇರಲಿ ಅಂತೇಳಿ ಇಡಾತೀನಿ ರೀ ನಾನು. ಯಾರ ಬಂದ್ರೆ ಕೊಡಕ್ಕೆ ಬರುತ್ತೆ ಜಂಗಮರ ಅಂಥೇಳಿ. ಎಡಿಗಂತೂ ಇಷ್ಟು ಮಾಡಾತೀನಿ. ಹೌದ್ರಿ? ಈ ಥರ ಮನೆ ಹತ್ರ ಯಾರು ಜಂಗಮ ಬರಲಿಲ್ಲ ಅಂದ್ರೆ ಅಲ್ಲಿ ದೇವಸ್ಥಾನದಾಗ ಹೋದಾಗ ಹಂಚಿ ಬಂದಿರ್ತೀನಿ ರೀ ನಾನು. 5 ಅಂತೂ ಇಟ್ಟೀನಿ ಜಂಗಮರಿಗೆ ಅಂತೇಳಿ. ಇಷ್ಟ ಆತು ನೋಡ್ರಿ ಇದು ಎಡಿಗಿದು. ಹೌದ್ರಿ? ಮಹಾಶಿವರಾತ್ರಿಗೆ ಎಡಿಗೆ ಮಾಡೀನಿ. ಇದ್ರ ನುಸುಳಿ ಒಗ್ಗರಣೆ ಹಾಕೋದು ತೋರಿಸ್ತೀನಂತ. ಈಗ ಇವು ನಮ್ಗೆ ಮನೆಯೊಳಗೆ ತಿನ್ನಾಕ್ರಿ ಇದು ನಮ್ಮೆಲ್ಲರಿಗೂ. ನೋಡ್ರಿ, ಇದು ನಮ್ಗೆ ಯಾವ ಥರ ಬೇಕು ಆ ಥರ ಕಟ್ಕೋಬೋದು ಇದನ್ನು. ಅವು ಮೌಲ್ಡ್ ಇರ್ತಾವಲ್ಲ ಶೇಪ್ ಒಳಗೆ, ಅದ್ರಾಗ ಹಾಕಿ ಹಿಂಗೆ ಮಾಡಿದ್ರೆ ಹಲ್ವಾ ಆಕ್ಕವು. ನಾನು ಉಂಡೆ ಅಷ್ಟೇ ಮಾಡಾತೀನಿ ರೀ. ನಮ್ಗೆ ಯಾವ ಥರ ಬೇಕು ಆ ಥರ ಮಾಡ್ಕೊಳ್ಳೋದು. ಹೌದ್ರಿ? ಇಷ್ಟು ಉಂಡೆ ಮಾಡ್ಕೊಳತ್ತೀನಿ. ಈವಂತೂ ಭಾಳ ಸಾಫ್ಟ್ ಬರತ್ತವ್ರಿ. ಕೈ ಒಳಗೆ ನೋಡಿದ್ರೆ ಗೊತ್ತಾತೈತಿ, ಇದ್ರದ್ದು ಸ್ಮೆಲ್ಲು ಗೊತ್ತಾತೈತಿ ನನಗೆ. ಅಂದ್ರೆ ನೀವು ಒಂದ್ಸತಿ ಟ್ರೈ ಮಾಡಿರಿ, ದಿಢೀರಾಗಿ ಮಾಡೋದಿದು. ಬರೀ ಗೋಧಿ, ಬೆಲ್ಲ, ತುಪ್ಪ ಅಷ್ಟೇ. ತುಪ್ಪ ಅಡಿಷ್ನಲ್ ಹಾಕಿದ್ರೆ ಹಾಕ್ಬೋದು, ಬಿಟ್ಟರೆ ಬಿಡ್ಬೋದು, ನಿಮ್ಮ ಇಷ್ಟ. ಈ ಥರ ಎಲ್ಲನೂ ಉಂಡೆ ಮಾಡಿಟ್ಕೊಳತ್ತೀನಿ ರೀ ನಾನು.
ನೋಡಿರಿ, ಈ ಥರ ಆಗ್ಯಾವು. ಇದು ನಮ್ಮೆಲ್ಲರಿಗೂ ತಿನ್ನಾಕಿದ್ದು. ಇದು ಎಡೆ ಮಾಡಕ್ಕೆ ಇದ್ರಾಗ ಒಂದು 5 ಎಡೆ ಮನ್ಯಾಗ ಹೊರಗೆ ಮತ್ತು ಯಾರಿಗಾರ ಜಂಗಮರಿಗೆ ಇಷ್ಟು. ಇದು ಉಂಡೆ ಮಾಡೋದಂತೂ ಸಿಂಪಲ್ ಅನ್ನಿಸ್ತು ನನಗಂತೂ, ಭಾಳ ಈಸಿ ಆಯಿತು. ನೀವು ಟ್ರೈ ಮಾಡಿರಿ. ಎಡೆ ಮಾಡೋಕ್ಕಂತನೂ ಅಲ್ಲ, ನೀವು ಬೇಕಾದ್ರೆ ಫ್ರೀ ಇದ್ದಾಗ ಮಾಡ್ಕೊಂಡು ತಿನ್ಬೋದು. ಸಿಹಿ ಬೇಕನ್ನೋರು ಈ ಥರ ವೀಕ್ಲಿ ಒಂದು ಸಿಹಿ ತಿನ್ಬೇಕಂತ ಅಂದ್ರೆ ಚಲೋ ಅಂತ್ರಿ. ನೋಡಿರಿ, ಈಗ ಕಡ್ಲಿ ಬೆಂದವನ್ ನೋಡೋಣ. 3 ಸಿಟಿ ಹೊಡ್ಸೀನಿ ರೀ ನಾನು. ಸ್ವಲ್ಪ ನೆನೆ ಹಾಕಿದ್ದೆ ಮೊದಲು, ಹೌದ್ರಿ. ಈಗ ಇಟ್ಕೊಳ್ಳೋಣ. ನೋಡಿರಿ, ಈ ಥರ ಆಗ್ಯಾವು. ಇಷ್ಟಾಗ್ಯಾವ ನುಸುಳಿ ಒಗ್ಗರಣೆ ಮಾಡೋಕೆ. ಇವು 1/4 ಕೆಜಿ ತೊಗೊಂಡಿದ್ದೆ ನಾನು, 250 ಗ್ರಾಮು. ಇಷ್ಟು ಕುದಿಸೀನಿ, ಇಷ್ಟು ಕುದ್ರೆ ಸಾಕು. ಇಲ್ಲಿ ನೋಡಿರಿ, ಹೌದ್ರಿ. ಇಲ್ಲಿ ನೋಡ್ರಿ, ಹೋಳಾತು. ಇಷ್ಟಾದ್ರೆ ಸಾಕು, ಹೌದ್ರಿ. ಈಗ ಇದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ. ಇದನ್ನು ನುಸುಳಿ ಮಾಡೋಕೆ ಏನೆಲ್ಲ ಬೇಕೋ ನೋಡ್ಕೊಳ್ಳೋಣ. ಈಗ ಅಳ್ಳಿಟ್ಟಿನ ಉಂಡೆ ಮಾಡ್ಕೊಂಡ್ವಿ. ಈಗ ನುಸುಳಿ ಮಾಡೋದು ಹೆಂಗಂತ ನೋಡ್ಕೊರಿ. ಫಸ್ಟ್ ಅದಕ್ಕೆ ಏನೆಲ್ಲ ಬೇಕಂತ ನೋಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಇಲ್ಲೇ ಒಂಚೂರು ದಬ್ರಿ ಕಾಯಕಿಡೋಣ್ರಿ. ಸ್ಟವ್ ಆನ್ ಮಾಡಿ, ಹೌದ್ರಿ. ಅದೊಂಚೂರು ದಬ್ರಿ ಕಾಯ್ಲಿ. ಒಂದು ದೊಡ್ಡ ಟೊಮಾಟೊ ಹೆಚ್ಚಿಟ್ಕೊಂಡೀನಿ ರೀ. ಎರಡೇ ಎರಡು ಒಣ ಮೆಣಸಿನ್ಕಾಯಿನ ಮುರಿದಿಟ್ಕೊಂಡೀನಿ. ಸ್ವಲ್ಪ ಇಷ್ಟು ಕೊತ್ತಂಬರಿ ಸೊಪ್ಪು. ಇದು ರಾ ಸಾಲ್ಟ್ ರೀ. ಇದು ಇವತ್ತು ಉಪವಾಸ ಎಲ್ಲ, ಸಾಲ್ಟ್ ಹಾಕಂಗಿಲ್ಲ, ಅದಕ್ಕೆ ರಾ ಸಾಲ್ಟು. ಇಷ್ಟು ಕರಿಬೇವು ಮತ್ತು ಒಂದಿಷ್ಟು ಶೇಂಗಾ ಪುಡಿ ಮತ್ತು ಅಂದ್ರೆ ಒಂದು ಇಷ್ಟು ಇದನ್ನು ಮಾಡ್ಕೊಂಡೀನಿ ರೀ ನಾನು ಕೊಬ್ಬರಿನ. ಅರ್ಧ ಬಟ್ಲ ಕೊಬ್ಬರಿ ಮಿಕ್ಸಿ ಮಾಡಿ ಇಟ್ಕೊಂಡೀನಿ. ಒಂದು ಬೌಲ್ ಎಣ್ಣೆ ಮತ್ತಂದ್ರೆ ಒಂದು ಸ್ವಲ್ಪ ಕರಿಬೇವು ಹಾಕಿ, ಬೆಳ್ಳುಳ್ಳಿ ಹಾಕಿ, ಅಲ್ಲ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡೀನಿ. ಅಳ್ಳಿಟ್ಟು ಮಾಡೋಕೆ ಸ್ವಲ್ಪ ಬೆಲ್ಲದ ಇದು ಉಳ್ದಿತ್ತಲ್ಲ, ಅದಕ್ಕೆ ಬೆಲ್ಲ ತೊಗೊಂಡಿಲ್ಲ ನಾನು, ಇದನ್ನು ಹಾಕಿದ್ರಾತಂತ. ಮತ್ತಂದ್ರೆ 1/4 ಕೆಜಿ ಕಡ್ಲಿನ ಕುದಿಸಿಟ್ಕೊಂಡೀನಿ ರೀ. ಈಗ ಮಾಡೋದು ಹೇಗಂತ ನೋಡೋಣ. ಈ ಕಡೆ ದಬ್ರಿ ಕಾಯ್ದೈತ್ರಿ, ನಾವು ಅದಕ್ಕೆ ಒಂಚೂರು ಎಣ್ಣೆ ಹಾಕನ್ರಿ. ನೋಡಿರಿ, ಇಷ್ಟು ಆಯಿಲ್ ಹಾಕ್ತೀನಿ. 1 2 3 4 5 6, 6 ಚಮಚ ಆಯಿಲ್ ಹಾಕೀನಿ ಇದರಲ್ಲಿ. ಇಷ್ಟು ಮೆಜರ್ಮೆಂಟ್ 2 ಟೇಬಲ್ ಸ್ಪೂನು. ಓಕೆ, ಅದು ಸ್ವಲ್ಪ ಚೆನ್ನಾಗಿ ಕಾಯಲಿ. ಇಷ್ಟ 1 ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ತೀನಿ. ಇದಕ್ಕೆ ನಾನು ಸಾಸಿವೆ ಹಾಕಲ್ಲ, ಹೌದ್ರಿ, ಇಷ್ಟು ಹಾಕ್ತೀನಿ. ಈಗ ಕರಿಬೇವು ಹಾಕ್ತೀನಿ. ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದು ಎಷ್ಟು ಹಾಕ್ತೀನಿ ಅಂತಂದ್ರೆ ಈ ಟೇಬಲ್ ಸ್ಪೂನಿಗೆ 2 ಹಾಕ್ತೀನಿ ರೀ. ಯಾಕಂದ್ರೆ ಇದನ್ನು ನಾನು ಇದನ್ನು ಮಾಡಕ್ಕೆ ಇಟ್ಕೊಂಡೀನಿ ರೀ, ಸಾಬುದಾನಕ್ಕಿದು. ಚಂದಾಗಿ ಹಿಡಿಯತ್ತೀವಿ, ಹಿಂಗೆ ಹಿಡಿಬೇಕು.
ಚಂದ ಕಾಣ್ಸಕತ್ತೈತಿ.
ಹಾಂ, ಇಲ್ಲಿ ನೋಡ್ರಿ, ಇದ್ರಲ್ಲೇ 2 ಟೇಬಲ್ ಸ್ಪೂನ್ ಹಾಕ್ತೀನಿ ರೀ. ಉಳ್ದಿದ್ದು ನಾನು ಅದು ಇದು ಸಾಬುದಾನಕ್ಕೆ ಇದು ಕಿಚಡಿ ಮಾಡಕ್ಕೆ ಇಟ್ಕೊಂಡೀನಿ ರೀ. ಇಷ್ಟ. ಇದಕ್ಕೆ ನಾವು ಉಳ್ಳಾಗಡ್ಡಿ ಹಾಕಲ್ಲ, ಇವತ್ತು ಉಪವಾಸ ಇದ್ರೆ ಉಳ್ಳಾಗಡ್ಡಿ ತಿನ್ನೋಂಗಿಲ್ಲ, ಹೌದ್ರಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ, ಹೌದಾ. ಈ ಥರ ಮಿಕ್ಸ್ ಆದಮೇಲೆ ನಾ ಇದಕ್ಕೆ ಟೊಮೊಟೊ ಹಾಕ್ತೀನಿ ರೀ.
ಇಷ್ಟು ಒಂದು ಫುಲ್ ಟೊಮೊಟೊ ಹಾಕ್ತೀನಿ ರೀ, ಹೆಚ್ಚಿ ಕೊಟ್ಟು ಇಟ್ಕೊಂಡಿದ್ದು. ಹೌದಾ? ಅದ್ರ ಜೊತೆ ಇವು ಒಣ ಮೆಣಸಿನ್ಕಾಯಿ, ಎಣ್ಣೆ ಹಾಕೋದೇನು ಬೇಡ, ಆಲ್ರೆಡಿ ಕ್ರಿಸ್ಪಿ ಇದ್ದಂಗೆ ಇರ್ತಾವೆ ಅವು. ಹೌದ್ರಿ? ಈ ಥರ ಫ್ರೈ ಆಗಬೇಕಿದು. ಈ ಥರ ಫ್ರೈ ಆಗ್ಬೇಕ್ರಿ. ಇದು ಟೊಮಾಟಿ ಮೆತ್ತಗಾಗೋವರೆಗೂ ಫ್ರೈ ಮಾಡಬೇಕು. ಈಗ ಒಂಚೂರು ರಾ ಸಾಲ್ಟ್, ರಾ ಸಾಲ್ಟ್ ನೋಡ್ರಿ, ಇಷ್ಟು ಪ್ರಮಾಣ ತೊಗೊಂಡಿನಿ ನಾನು. ಹೌದ್ರಿ? ಇದಿಷ್ಟು ಹಾಕ್ತೀನಿ ಈಗ. ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಈ ಥರ ಟೊಮಾಟೊ ಮೆತ್ತಗಾಗ್ಬೇಕು ಈಗ ಇದು. ಹೌದ್ರಿ? ಈ ಥರ ಇದು ಲೋ ಫ್ಲೇಮ್ ಒಳಗೆ ಮಾಡತ್ತೀನಿ ರೀ ನಾನು. ಇದು ಈ ಥರ ಮೆತ್ತಗಾಗ್ಬೇಕು ಟೊಮಾಟೊ. ಈಗ ಅರ್ಧ ಟೇಬಲ್ ಸ್ಪೂನು ಅರಿಶಿನ ಪೌಡ್ರ್ ಹಾಕ್ತೀನಿ ರೀ. ಇದನ್ನು ಒಂಚೂರು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಅದು ಬೆಲ್ಲದ ಉಳ್ದಿತ್ತಲ್ರಿ, ಅನ್ನ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ತೀನಿ. ಇಷ್ಟು ಹಾಕ್ಬಿಡ್ತೀನಿ ರೀ. ಯಾಕಂದ್ರೆ ಒಂದು ದೊಡ್ಡ ಟೊಮಾಟೊ ಹಾಕಿನಲ್ಲ, ಅದಕ್ಕೆ ಇಷ್ಟು ಹಾಕಾತೀನಿ ರೀ. ಇದನ್ನು ಇದಕ್ಕೆ ಒಂಚೂರು ನೀರು ಮಿಕ್ಸ್ ಮಾಡಿ ಹಾಕೋದು ಲಾಸ್ಟಿಗೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಅಂದ್ರೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಈ ಥರ ಕುದಿಬೇಕು. ಸ್ಮೆಲ್ ಅಂತೂ ಘಮ ಘಮ ಬರತೈತ್ರಿ. ಇದಕ್ಕೆ 2 ಟೇಬಲ್ ಸ್ಪೂನು ಖಾರ ಪುಡಿ ಇಟ್ಕೋತೀನಿ ರೀ. 2 ಟೇಬಲ್ ಸ್ಪೂನ್ ಸಾಕು. 2 ಟೇಬಲ್ ಸ್ಪೂನು, 2 ಮೆಣಸಿನ್ಕಾಯಿ ಹಾಕಿದ್ದೆ ನಾವು ಒಣವು. ಈಗ ನೋಡಿರಿ, ಇದಿಷ್ಟು ಆಗೈತಿ. ಈಗ ಇದನ್ನು ಖಾರ ಪುಡಿನ ಇದಕ್ಕೆ ಹಾಕೋಣ. ಇದು ಇಷ್ಟು ಹಾಕೊಂಡ್ರಿ. ಈಗ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಅದು ಉಪ್ಪು ರಾ ಸಾಲ್ಟ್ ಇತ್ತಲ್ಲ, ಸ್ವಲ್ಪ ಕರಗ್ತಾ ಬಂದೈತೆ ಅದು. ಹೆಂಗಾದ್ರೂ ಕಡ್ಲಿ ಕುದಿಬೇಕಲ್ಲ, ಇನ್ನೂ ಒಂದು ಕುದಿ, ಅದೇ ಅಷ್ಟೊತ್ತನತ್ಲೆ ಕರಗುತ್ತೆ ರೀ ಅದು. ಓಕೆ, ರಾ ಸಾಲ್ಟನ್ನು ಆರೋಗ್ಯಕ್ಕೆ ಒಳ್ಳೇದಂತ್ರಿ ಇದು, ಅದನ್ನು ಉಪಯೋಗಿಸ್ಬೋದು. ನೆಕ್ಸ್ಟ್ ಈ ಥರ ಕುದಿಬೇಕ್ರಿ ಇದು. ಈ ಇದೆಲ್ಲ ಕುದಿದ್ದು ಗ್ರೇವಿ ಬರಾತತಿ. ಇಷ್ಟು ಕಡ್ಲಿ ಹಾಕ್ಕೋಬೇಕ್ರಿ. ಇವು 1/4 ಕೆಜಿ ಇದು ಕುದಿಸಿಟ್ಕೊಂಡಿದ್ದೀವಲ್ಲ ಕುಕ್ಕರ್ನಾಗ, ಇದನ್ನು ಹಾಕ್ಕೋಬೇಕು.
ಈ ಥರ ಕುದಿಲಿ, ಈಗ ಮಿಕ್ಸ್ ಮಾಡೋಣ. ಅದ್ರ ಜೊತೆ ಜೊತೆಗೆ ಒಂದು ಬೌಲ್ ಕೊಬ್ಬರಿ ಇಟ್ಕೊಂಡಿದ್ವಲ್ರಿ ಮಿಕ್ಸಿ ಮಾಡಿ, ಅರ್ಧ ಬಟ್ಲ ಕೊಬ್ಬರಿ ಅದನ್ನು ಹಾಕತ್ತೀನಿ. ಹಸಿ ಕೊಬ್ಬರಿ ಇದು, ಒಣದೇನಲ್ಲ, ಒಣದ್ ಬೇಕಾದ್ರೆ ಹಾಕ್ಬೋದು, ನಮ್ದು ಹಸಿದಿತ್ತು ರೀ, ಅದಕ್ಕೆ ಅದನ್ನು ಹಾಕೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ ರೀ. ನೋಡ್ರಿ, ಈ ಥರ ಮಿಕ್ಸ್ ಮಾಡೋಣ. ಶೇಂಗಾ ಪೌಡ್ರು ಲಾಸ್ಟಿಗೆ ಹಾಕನ್ರಿ. ಸ್ಟವ್ ಬಂದ್ ಮಾಡ್ತೀವಲ್ಲ ಅವಾಗ ಶೇಂಗಾ ಪೌಡ್ರು ಮತ್ತು ಕೊತ್ತಂಬರಿ ಸೊಪ್ಪು ಅವಾಗ ಹಾಕನ್ರಿ. ಈಗ ಹಾಕುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಕಂಪ್ಲೀಟ್ ಆಯ್ತು ರೀ. ಈಗ ಇದಕ್ಕೆ ಇದು ಕಡ್ಲಿ ಕುದಿಸಿದ ನೀರಿತ್ತಲ್ಲ, ಇದು ಕಟ್, ಅದನ್ನೆಲ್ಲ ಹಾಕಿದ್ದೆ ರೀ. ಅದು ಕಟ್ಟಿನ ನೀರು ಚೆಲ್ಬಾರ್ದು, ಇದಕ್ಕೆ ಹಾಕ್ಬೇಕ್ರಿ. ಇಲ್ಲ ಸಾರು ಮಾಡ್ಬೋದು. ಇವತ್ತು ಸಾರು ಮಾಡಲ್ಲ ಶಿವರಾತ್ರಿ, ಅದಕ್ಕೆ ಇದು ಕಾಳಿಗೆ ಹಾಕ್ಬೇಕು. ಈಗ ಕುದಿತೈತ್ರಿ ಇದು, ಇಷ್ಟ ಸಾಕು, ನೀರು ಎಕ್ಸ್ಟ್ರಾ ಬೇಡ. ಕುದಿಯಾಕ ಇಡ್ಬೇಕ್ರಿ. ಈ ಥರ ಕುದಿಸಿ ಕುದಿಯಾಕಿಟ್ಟು ಇದನ್ನು ಮುಚ್ಚಿಟ್ಬಿಡೋಣ. ಒಂದು 5 ನಿಮಿಷ ಕುದಿಬೇಕಿದು, ಅಂದರೆ ಎಲ್ಲನೂ ಹೀರ್ಕೊಳತ್ತೆ. ಲಾಸ್ಟಿಗೆ ಈ ಥರ ಕುದಿಬೇಕಿದು. ಹೌದಾ? ಸ್ಮೆಲ್ ಮನೆ ತುಂಬ ಹರಡೈತ್ರಿ ಇದು, ಘಮ ಘಮ ಅಂಥೇಳಿ. ಹೌದ್ರಿ, ಎಷ್ಟು ಚಲೋ ಆಗೈತ್ರಿ ಇದು. ಇಷ್ಟು ಮತ್ತು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇನ್ನೊಂದು 2 ಕುದಿ ಆದ್ರೆ ಆತ್ರಿ ಇದು. ಆಲ್ರೆಡಿ ಕಡ್ಲಿ ಕುದಿಸಿಟ್ಕೊಂಡಿದ್ವಿ ನಾವು, ಅದಕ್ಕೆ 2 ಕುದಿ ಕುದಿಸಾತೀನಿ ರೀ. ಈಗ ಶೇಂಗಾ ಪೌಡ್ರ್ ಹಾಕೋಬೇಕ್ರಿ. 1 tablespoon, 2 tablespoon, 3, 4, 4 tablespoon ಹಾಕೀನಿ ರೀ. ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ರೀ. ನಾವಂತೂ ಈ ಥರ ಮಾಡ್ತೀವಿ ರೀ. ನಮ್ಮ ತಾಯಿಯವರು ಬರೀ ಬೆಳ್ಳುಳ್ಳಿ ಮತ್ತಂದ್ರೆ ಹಸಿಮೆಣ್ಸಿನ್ಕಾಯಿ, ಟೊಮಾಟಿ ಅಥವಾ ನಿಂಬೆಹಣ್ಣು ಮತ್ತಂದ್ರೆ ಇದು ರೀ ಅಲ್ಲ ಪೇಸ್ಟ್ ಹಾಕಿ ಎಷ್ಟು ಚಲೋ ಮಾಡ್ತಾರೆ ರೀ ಅವ್ರು. ಶೇಂಗಾ ಪುಡಿ ಹಾಕಲ್ಲ ಏನಿಲ್ಲ, ಆದರೂ ಎಷ್ಟು ರುಚಿ ಆಗುತ್ತೆ ರೀ ಅವ್ರ ಕೈಯಾಗ. ನಾವಂತೂ ಇಷ್ಟೆಲ್ಲ ಹದ ಹಾಕಿ ಮಾಡ್ತೀನಿ. ಓಕೆ, ನೀವು ಯಾವ ಥರ ಮಾಡ್ತೀರಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಇದನ್ನು ಕೈಯಾಡಿಸ್ಬೇಕು, ಇಲ್ಲಾಂದ್ರೆ ತಳ ಹಿಡಿತೈತಿ. ಹೌದ್ರಿ? ಕುದಿಯೋಕೆ ಬಂತ್ರಿ ಈಗ ಇದು. ಇನ್ನೊಂದು 20 ನಿಮಿಷ ಮತ್ತೆ ಹೊಳ್ಳಿ ಮುಚ್ತೀನಿ. ಇನ್ನು ಇಷ್ಟೊತ್ತವರೆಗೂ ಹೈ ಫ್ಲೇಮ್ ಇಟ್ಟಿದ್ದೆ, ಈಗ ಸ್ವಲ್ಪ ಲೋ ಫ್ಲೇಮ್ ಮಾಡ್ಕೋತೀನಿ. ಯಾಕಂದ್ರೆ ಸಾಬುದಾನಿ ಕಿಚಡಿ ಮಾಡೋಕೆ ಅದಕ್ಕೆ ಸ್ವಲ್ಪ ತಯಾರಿ ಮಾಡ್ಕೊತೀನಿ. ಸೌತೆಕಾಯಿ ಗಜ್ಜರಿ ಹೆಚ್ಕೋತೀನಿ ರೀ. ನೋಡ್ರಿ, ಈಗ ಕುದ್ದೈತೆ ನೋಡ್ಕೊಂಬರೋಣ. ನೋಡ್ರಿ, ಎಣ್ಣೆ ಎಷ್ಟು ಚಂದ ಬಿಟ್ಟೈತಿ. ವಾವ್, ಈಗ ಇದು ಮುಗೀತು ಮಾಡೋದು. ಸ್ಟವ್ ಆಫ್ ಮಾಡಿಬಿಡಣ್ರಿ. ನೋಡ್ರಿ, ಈ ಥರ ಆಗೈತಿ ಗ್ರೇವಿ. ಹೌದಾ?
ಪಲ್ಯ ಸಖತ್ತಾಗಿ ಬಂದಿದೆ ರೀ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ, ಹೆಂಗಾಗೈತಿ ತಿಳಿಸ್ರಿ. ಓಕೆ, ಶಿವರಾತ್ರಿ ಸ್ಪೆಷಲ್ ಆಯ್ತು ರೀ ಇದು. ಇದನ್ನು ಮುಚ್ಚಿಡೋಣ. ಇವಾಗ ನಾನು ಸಾಬುದಾನಿ ಕಿಚಡಿ ಮಾಡೋದು ತಯಾರಿ ಮಾಡ್ಕೊಳತ್ತೀನಿ. ಒಂದಿಷ್ಟು ಗಜ್ರಿ ಹರ್ಜಿಟ್ಕೊಂಡೀನಿ ರೀ, ಒಂದು ಸಣ್ಣ ಟೊಮಾಟೊ, ಸಣ್ಣದಂದ್ರೆ ಮೀಡಿಯಮ್ ಸೈಜು, ಒಂದು 5 ಒಣ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡೀನಿ ರೀ. ಮತ್ತು ಕರಿಬೇವು, ಇದು ಅಲ್ಲ ಬೆಳ್ಳುಳ್ಳಿ ಕರಿಬೇವು ಪೇಸ್ಟು ಪಲ್ಯಕ್ಕೆ ಮಾಡಿಟ್ಕೊಂಡಿದ್ದೆ, ಅದನ್ನ ಸ್ವಲ್ಪ ಉಳಿಸಿಟ್ಕೊಂಡಿದ್ದೆ. ಮತ್ತು ಪಲ್ಯಕ್ಕೆ ತೊಗೊಂಡಿದ್ದಂಥ ಎಣ್ಣೆ ಐತಿ, ಶೇಂಗಾ ಪುಡಿ ಐತ್ರಿ. ನೆಕ್ಸ್ಟ್ ಈಗ ಸೌತೆಕಾಯಿ ಹೆಚ್ಚಿಟ್ಕೊಳ್ಳೋಣ. ಈಗ ನೋಡಿರಿ, ಇದು ಸಾಬುದಾನಿ ಕಿಚಡಿಗೆ ಏನೇನೆಲ್ಲ ಬೇಕು ನೋಡ್ಕೊಳ್ಳೋಣ. ಫಸ್ಟು ಸಾಬುದಾನಕ್ಕಿ ನಾನು ಅರ್ಧ ಕೆಜಿ ಸಾಬುದಾನಿಕ್ಕಿ ಒಳಗೆ ಒಂದು ಬಗ್ಸಿ ತೆಗೆದಿಟ್ಟೀನಿ ರೀ. ಹೌದ್ರಿ, ಅಂದ್ರೆ ಸುಮಾರು ಒಂದು 400 ಗ್ರಾಮ್ ಅದಾವು. ಮತ್ತು ಶೇಂಗಾ ಪೌಡ್ರು, ಮತ್ತಂದ್ರೆ ಅದಕ್ಕೂ ಮುಂಚೆ ಇಲ್ಲಿ ಗ್ಯಾಸ್ ಕಾಯಕಿಡನ್ರಿ. ಅಷ್ಟೊತ್ತಿಗೆ ಇದು ಕಾಯುತ್ತೆ. ಸ್ವಲ್ಪ ದಪ್ಪ ತಳ ಇರೋ ಡಬ್ರಿನ ತೊಗೋಬೇಕು ನಾವು ಯಾವಾಗಲೂ. ನೋಡಿರಿ, ಇಷ್ಟು ದಪ್ಪ ತಳ ಇರಬೇಕಿದು, ಹೌದ್ರಿ. ಯಾಕಂದ್ರೆ ಆಮೇಲೆ ಇದನ್ನು ನಾವು ಉಬ್ಬಿ ಒಳಗೆ ಇದು ಮಾಡಕ್ಕೆ ಇಡ್ತೀವಲ್ಲ, ಸಣ್ಣ ಗ್ಯಾಸ್ ಸಣ್ಣ ಇಟ್ಟು ಮುಚ್ಚಳ ಮುಚ್ಚಿ ಅದಕ್ಕೆ ಹೊತ್ತಂಗಿಲ್ಲ, ಹೌದ್ರಿ. ಈಗ ಇದು ಸ್ವಲ್ಪ ಕಾಯ್ಲಿ, ದಪ್ಪ ಐತಲ್ಲ ಇದು, ಸ್ವಲ್ಪ ಕಾಯ್ಲಿ ರೀ, ಏನೋ ನೀರಿನ ಅಂಶ ಇದ್ರೆ ಹೋಗುತ್ತೆ. ಈ ಕಡೆ ಆಯಿಲ್ ಬೇಕು. ಮತ್ತಂದ್ರೆ ಒಂದು 2 ದೊಡ್ಡ ಗಜ್ರಿನ ನಾನು ತುರಿದಿಟ್ಕೊಂಡೀನಿ. ಮತ್ತು ರಾ ಸಾಲ್ಟ್ ಇದು, ಹೌದ್ರಿ, ಸೈದ ಲವಣ ಅಂತಾರಲ್ಲ ಅದು ಇದು. ಆಮೇಲೆ ಬೆಲ್ಲ ಇಟ್ಕೊಂಡೀನಿ, ಎಷ್ಟು ಬೇಕಷ್ಟು ನಂಗೆ. ಆಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನು ಅರ್ಶಿನ ಪುಡಿ, ಒಂದು ಅರ್ಧ ಕಾಲು ಟೇಬಲ್ ಸ್ಪೂನು ಜೀರಿಗೆ ಇಟ್ಕೊಂಡೀನಿ. ಮತ್ತು 3 ಎಳೆ ಸೌತೆಕಾಯಿ ಹರಿಜಿಟ್ಕೊಂಡೀನಿ. ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ನಾನು ಸ್ವಲ್ಪ ಕರಿಬೇವು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಒಳಗೆ ಹಾಕಿ ಅಲ್ಲ ಬೆಳ್ಳುಳ್ಳಿ ಒಳಗೆ ಮಿಕ್ಸಿ ಮಾಡಿಟ್ಕೊಂಡೀನಿ. ಯಾಕಂದ್ರೆ ನಮ್ಮ ಶಿವು ಇದು ಕರಿಬೇವು ತಿನ್ನಂಗಿಲ್ಲ, ಹಿಂಗಾದ್ರೆ ಹಿಂಗಾರ ಹೊಟ್ಟೆ ಒಳಗೆ ಹೋಗುತ್ತಂತ. ಆದರೂ ಒಂಚೂರು ಮತ್ತು ಕರಿಬೇವು ಇಟ್ಕೊಂಡೀನಿ. ಮತ್ತಂದ್ರೆ ಮೆಣಸಿನ್ಕಾಯಿ ಇಟ್ಕೊಂಡೀನಿ ರೀ. ಎಷ್ಟಂದ್ರೆ ಒಂದು 6 ಮೆಣಸಿನ್ಕಾಯಿ ಒಣವನ್ನ ತೊಳೆದು ಹೆಚ್ಚಿಟ್ಕೊಂಡೀನಿ, ಯಾಕಂದ್ರೆ ಸ್ವಲ್ಪ ಕ್ರಿಸ್ಪಿ ಬಾಯಿ ಒಳಗೆ ಬರಲಿ ಅಂತೇಳಿ. ಆಮೇಲೆ ಒಂದು ಮೀಡಿಯಮ್ ಸೈಜು ಟಮಾಟನ ಹೆಚ್ಚಿಟ್ಕೊಂಡೀನಿ. ಇದಕ್ಕೆ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು. ಈ ಕಡೆ ದಬ್ರಿ ಕಾದೈತ್ರಿ, ಈಗ ಆಯಿಲ್ ಹಾಕನ್ರಿ ಇದಕ್ಕೆ. ಸ್ಟಾರ್ಟ್. ಈಗ ನೋಡ್ರಿ, ದಬರಿ ಕಾದೈತಿ, ಆಯಿಲ್ ಹಾಕಾಕತ್ತೀನಿ. 4 ಟೇಬಲ್ ಸ್ಪೂನ್ ಹಾಕಿದೆ, ಇದು ಸಾಕ್ರಿ, ಇದು ಸಾಕು, ಇದು ಕಾಯಿಲಿ. ಈಗ ಕರಿಬೇವು ಹಾಕನ್ರಿ. ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇತ್ತಲ್ಲ, ಇದು ಹಾಕೋಣ. ಆಮೇಲೆ ಮೆಣಸಿನ್ಕಾಯಿ ಇಷ್ಟು ಹಾಕೋಣ, ಮತ್ತು ಜೀರಿಗೆ ಹಾಕೋಣ. ಸಾಸಿವೆ ಹಾಕಲ್ಲ ನಾವು ಇದಕ್ಕೆ. ಉಳ್ಳಾಗಡ್ಡಿ ಹಾಕಲ್ಲ, ಇವತ್ತು ಉಪವಾಸ ಇರ್ತೀವಲ್ಲ. ನೀವು ಬೇರೆ ದಿನ ಬೇಕಾದ್ರೆ ಉಳ್ಳಾಗಡ್ಡಿ ಹಾಕ್ಕೊಂಡು ಮಾಡಿ ನೋಡ್ರಿ ಒಂದ್ಸತಿ, ಅದು ಮಸ್ತ್ ಆಗುತ್ತೆ, ಹೌದ್ರಿ. ಈಗ ಇದು ಸ್ವಲ್ಪ ಕಾದೈತ್ರಿ. ಇವಾಗ ನಾನು ಇದಕ್ಕೆ ಸೌತೆಕಾಯಿ ಹಾಕ್ತೀನಿ ರೀ. ಎಳೆ 3 ಸೌತೆಕಾಯಿ ಹೆರ್ಜಿಟ್ಕೊಂಡೀನಿ.
ಹೌದ್ರಿ. ಆಮೇಲೆ ಸ್ವಲ್ಪ ಗಜ್ರಿನ ಹಾಕ್ತೀನಿ. ಒಬ್ಬೊಬ್ರು ಗಜ್ರಿನ ಕ್ಯಾರೆಟ್ನ ಲಾಸ್ಟಿಗೆ ಹಾಕ್ತಾರೆ. ನಾನು ಯಾಕಂದ್ರೆ ಭಾಳ ತಿಳು ಹೆರ್ಜಿಲ್ಲ, ಸ್ವಲ್ಪ ರಾನ ಹೆರ್ಜಿನಿ, ಅದಕ್ಕೆ ಈಗ ಹಾಕಾಕತ್ತೀನಿ ನಾನು. ಕೊತ್ತಂಬರಿ ಜೊತೆ ಹಾಕ್ತಾರೆ ಇದನ್ನು ಒಬ್ಬೊಬ್ರು ಲಾಸ್ಟಿಗೆ. ಹೌದ್ರಿ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಜೊತೆ ಇದಾಗಲಿ, ಇದು ಮಿಕ್ಸ್ ಆಗಲಿ, ಆಮೇಲೆ ಟೊಮಾಟೆ ಹಾಕೋಣ. ಇವಾಗ ಇಷ್ಟು ನೋಡ್ರಿ ರಾ ಸಾಲ್ಟ್ ಇಷ್ಟು ಒಂದು ಇದು ಹಾಕ್ಬಿಡ್ತೀನಿ, ಒಂದು ಕಣ್ಣಿ. ಹೌದ್ರಿ, ಕರೆಕ್ಟ್ ಆಗತ್ತೆ ನನಗೆ ಅರ್ಧ ಕೆಜಿಗೆ. ಆಮೇಲೆ ಇಷ್ಟು ಬೆಲ್ಲ ಹಾಕ್ತೀನಿ, ಕರಗ್ತೈತಿ ಇದು ಬೆಲ್ಲ. ಇದನ್ನು ಒಂಚೂರು ಮುಚ್ಚಳ ಮುಚ್ಚಿಡ್ಬೇಕ್ರಿ ಇದನ್ನು ಕುದಿಯೋವರೆಗೂ. ನೋಡ್ರಿ, ಈ ಥರ ಮಿಕ್ಸ್ ಮಾಡೋಣ. ಈಗ ಇದಕ್ಕೊಂದು ಮುಚ್ಚಳ ಮುಚ್ಚಿಡೋಣ ಒಂದೆರಡು ನಿಮಿಷ, ಒಂದು 20 ನಿಮಿಷ. ನೋಡ್ರಿ, ಮತ್ತೊಮ್ಮೆ ಕೈ ಆಡ್ಸೋಣ. ಸ್ವಲ್ಪ ಟಮಾಟಿ ಏನಾಯಿತು, ಇದು ಸಾರಿ ಸೌತೆಕಾಯಿ ಗಜ್ರಿ ಸ್ವಲ್ಪ ಮೆತ್ತಗಾಯ್ತು. ಇವಾಗ ಟಮಾಟಿ ಹಾಕೋಣ. ಇದು ಫ್ಲೇಮ್ ಲೋನ ಇಟ್ಕೊಂಡಿನಿ ನಾನು. ಇದು ಪೂರ್ತಿ ಲೋನ ಇರ್ಬೇಕು, ಇದು ಮಾಡೋವರೆಗೂ ನೋಡಿ ಎಂಡ್ವರೆಗೂ ಲೋನ ಇಟ್ಕೋಬೇಕು ಫ್ಲೇಮು. ಯಾಕಂದ್ರೆ ಇದು ಒಂಚೂರು ಟೈಮ್ ತಗೊಂಡು ಮಾಡುತ್ತೆ. ಸೌತೆಕಾಯಿ ಗಜ್ರಿ ಅವೆಲ್ಲ ಮೆತ್ತಗಾಗಬೇಕು. ಇವಾಗ ಅರ್ಶಿನ ಪೌಡ್ರ್ ಹಾಕನ್ರಿ, ಹಾಫ್ ಟೇಬಲ್ ಸ್ಪೂನು, ಅರ್ಧ ಟೇಬಲ್ ಸ್ಪೂನು. ಮತ್ತು ಮಿಕ್ಸ್ ಮಾಡೋಣ ಚೆನ್ನಾಗಿ. ಟಮಾಟಿ ಬದಲಾಗಿ ಒಬ್ಬೊಬ್ಬರು ನಿಂಬೆಹಣ್ಣು ಹಾಕ್ತಾರೆ, ಹಾಕ್ಬೋದು. ಇಷ್ಟು ಪ್ರಮಾಣಕ್ಕೆ ಒಂದು ಇದೇ ನಿಂಬೆಹಣ್ಣು ಹಾಕ್ಬೇಕ್ರಿ, ಇಲ್ಲ ಒಂದು ಟೊಮಾಟೊ ಹಾಕಬೇಕು. ಇದು ಒಂಚೂರು ಇದಾಗಲಿ, ಇದು ಮೆತ್ತಗಾಗಲಿ, ಲೋ ಫ್ಲೇಮ್ ಒಳಗೆ ಮುಚ್ಚಿಡೋಣ. ನೋಡ್ರಿ, ಈ ಥರ ಆಯಿಲ್ ಬಿಡಾತೈತಿ ನೋಡ್ರಿ, ಎಣ್ಣೆ ಎಷ್ಟು ಚಂದ ಬಿಡಾತೈತಿ. ಇವಾಗ ಒಂದು ಬೌಲ್ ನೀರು ಹಾಕ್ತೀನಿ. ನೀರು ಯಾಕೆ ಹಾಕ್ತೀನಿ ಅಂದ್ರೆ ಸಕ್ರೆ ಬೆಲ್ಲ ಎಲ್ಲ ಕರಗಲಿ ಅಂತೇಳಿ. ಹೌದಾ, ಸಾಕು. ನಿಂಬೆಹಣ್ಣು ರಸ ಹಾಕಿದ್ವಿ ಅಂದ್ರೆ ನಾವು ನೀರು ಹಾಕೋ ಅವಶ್ಯಕತೆ ಇಲ್ಲ. ನಾವು ಟಮಾಟೆ ಹಾಕೀನಿ, ಅದಕ್ಕೆ ಸ್ವಲ್ಪ ನೀರು ಹಾಕತ್ತೀನಿ ರೀ. ಅದು ನೀರು ಬಿಡುತ್ತೆ, ಆದರೂ ಬೆಲ್ಲ ಉಪ್ಪು ಕರಗಲಿ ಅಂತೇಳಿ. ಹೌದಾ, ಮತ್ತು 5 ನಿಮಿಷ ಬಿಡೋಣ ಇದನ್ನು, ಚೆನ್ನಾಗಿ ಇದಾಗಲಿ, ಕುದಿಲಿ. ಸ್ಮೆಲ್ ಅಂತ ಎಷ್ಟು ಚಂದ ಬರತೈತಿ ರೀ ಅದು ಬೆಳ್ಳುಳ್ಳಿದು, ಆಮೇಲೆ ಅಲ್ಲದ್ದು ಕರಿಬೇವು ಹಾಕಿ ಮಿಕ್ಸಿ ಮಾಡಿನಲ್ಲ, ಭಾರಿ ನೈಸ್ ಬರತೈತಿ ನೋಡ್ರಿ. ಈ ಥರ ಆಯಿಲ್ ಬಿಡಾತೈತಿ ಈಗ. ಹೌದ್ರಿ, ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡೋಣ. ಇನ್ನೊಂದು ನಿಮಿಷ ಅಷ್ಟೇ ಮುಚ್ಚಿಡನ್ರಿ, ಇನ್ನು ಒಂದು ನಿಮಿಷನೂ ಸಹ ಅಲ್ಲ, ಒಂದು 20 ನಿಮಿಷ, ಇದು 20 ನಿಮಿಷ, ಒಂದು ನಿಮಿಷ ಅಲ್ಲ, 20 ನಿಮಿಷ ಸ್ವಲ್ಪ ಹೆಚ್ಚಿಗೆ ಇಡೋಣ. ಇದು 400 ಗ್ರಾಮ್ ಇಟ್ಕೊಂಡಿದ್ವಲ್ಲ, ಈಗ ಇದನ್ನು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಒಂದು ವೇಳೆ ಏನಾರು ನೀರಿನ ಅಂಶ ಇದ್ದರೆ ಹೋಗುತ್ತೆ. ಹೌದ್ರಿ, ನಾ ಎಲ್ಲರಿಗೂ ಆಗಲಿ ಅಂತೇಳಿ 400 ಗ್ರಾಮ್ ಹಾಕಿಟ್ಕೊಂಡೀನಿ ರೀ. ಹೌದ್ರಿ, ಅಂದ್ರೆ ಇವತ್ತು ಊಟ ಮಾಡಲ್ಲಲ್ಲ, ಇದನ್ನು ಉಣ್ತೀವಿ ಎಲ್ಲರೂ ನಾವು. ಅವಲಕ್ಕಿ ಬದಲಾಗಿ ಇದನ್ನು ಉಣ್ತೀವಿ. ದಿನ ಅವಲಕ್ಕಿ ಉಂಡ ಉಣ್ತೀವ, ಆ ಕಾರಣಕ್ಕಾದರೂ ಇದನ್ನ ಉಂಡರ ಉಣ್ತೀವಿ ರೀ. ಹೌದ್ರಿ, ಈ ಥರ ಓಕೆ, ಸ್ವಲ್ಪ ಇದನ್ನು ಉಳಿಸ್ಕೊಂಡು ನಾವು ಪಾಯಸ ಮಾಡ್ಕೋಬೋದು. ನಾ ಇಟ್ಕೊಂಡಿರ್ತೀನಿ ರೀ ಪಾಯಸ ಮಾಡೋಕೆ ಇಷ್ಟು. ಇದನ್ನು ಒಂದಿನ ಹಾಕ್ತೀನಿ ನಿಮಗೆ ವಿಡಿಯೋ ಮಾಡೋದು ಹೇಗಂತೇಳಿ. ಓಕೆ, ಈಗ ಇದನ್ನು ಮಿಕ್ಸ್ ಮಾಡೋದು ಅದಕ್ಕೆ. ನೋಡ್ರಿ, ಎಣ್ಣೆ ಬಿಡಾತೈತಿ, ಹೌದಾ? ಅಂದ್ರೆ ಈಗ ನಮ್ದು ಗ್ರೇವಿ ಕನ್ಸಿಸ್ಟೆನ್ಸಿ ಕರೆಕ್ಟ್ ಆಗೈತಿ ಅಂತ ಗೊತ್ತಾಗ್ಬಿಡುತ್ತೆ. ರುಚಿ ಸಹ ನಾವು ವಾಸನೆ ಒಳಗೆ ಹೇಳ್ಬೋದು ರೀ. ಇದು ಎಲ್ಲ ಕರೆಕ್ಟ್ ಐತ್ರಿ, ಉಪ್ಪು ಖಾರ ವಾಸನೆ ಮುಖಾಂತರನ ಹೇಳ್ತೀವಿ ನಾವಂತೂ. ಯಾಕ್ರಿ ಉಪವಾಸ ಇದ್ದಾಗ ಟೇಸ್ಟ್ ಮಾಡಿ ಮಾಡಲ್ಲಲ್ಲ ನಾವು, ನಮಗೆ ಸ್ಮೆಲ್ ಮುಖಾಂತರನ ಗೊತ್ತಾಗ್ಬಿಡುತ್ತೆ. ನಮಗಂತೂ ಅಭ್ಯಾಸ ಆಗೈತ್ರಿ ಅದು, ಹೌದ್ರಿ? ಭಾಳ ಮಂದಿಗೆ ಆಗಿರ್ತೈತಿ ಅದು ಅಭ್ಯಾಸ. ಓಕೆ, ಈ ಥರ ನಾವೇನು ಮಾಡೋಣ ಈಗ ಇದನ್ನು ಮಿಕ್ಸ್ ಮಾಡೋಣ ರೀ. ಇದು ಮಾತ್ರ ಭಾರಿ ಸಖತ್ತಾಗತ್ತೆ ರೀ. ಇದಕ್ಕೆ ಶೇಂಗಾ ಪುಡಿ ಅಂತೂ ಬೇಕೇ ಬೇಕು ರೀ. ಇದು ಲಾಸ್ಟಿಗೆ ಹಾಕ್ಲೇಬೇಕು ಇದು ಶೇಂಗಾ ಪುಡಿ. ಅಂದ್ರೆ ಇದು ಫಿನಿಶಿಂಗ್ ಟೇಸ್ಟ್ ಚಲೋ ಆಗುತ್ತೆ, ಮಸ್ತ್ ಆಗತ್ತೆ ರೀ ಇದು. ಓಕೆ, ಹೆಲ್ದಿನೂ ಐತಿ ಇದು. ಯಾಕಂದ್ರೆ ಸೌತೆಕಾಯಿ, ಗಜ್ಜರಿ, ಬೆಳ್ಳುಳ್ಳಿ ಎಲ್ಲ, ಬೆಳ್ಳುಳ್ಳಿ ಅಂತೂ ನಮ್ಗೆ ಬೆಳ್ಳುಳ್ಳಿ, ಕರಿಬೇವಂತೂ ಐರನ್ ಇರುತ್ತೆ, ಟೊಮಾಟೊ ಕ್ಯಾಲ್ಸಿಯಮ್ಮು, ಬೆಲ್ಲ ಐರನ್ನು, ಸಾಲ್ಟು ಟೇಸ್ಟಿಗೆ, ಹೌದ್ರಿ? ಈ ಥರ ಎಲ್ಲ ಪೂರ್ತಿ ಪೋಷಕಾಂಶಗಳನ್ನು ಅದಾವೆ ಇದ್ರಾಗ, ಹೌದಾ? ಕಂಪ್ಲೀಟ್ ಫುಡ್ ಇದ್ದಂಗೆ ಇದು ಉಪವಾಸ ಇದ್ದಾಗ ಉಣ್ಣಾಕ. ಓಕೆ, ಈಗ ಮುಚ್ಚಿಡೋಣ. ಲೋ ನೋಡ್ರಿ, ಇದನ್ನು ಮುಚ್ಚಿ ತೆಗೆದು ಕೈಯಾಡ್ಸ್ಕೊತಾನೆ ಇರ್ಬೇಕು, ಇಲ್ಲ ತಳ ಹಿಡಿತೈತಿ. ಅದಕ್ಕೆ ಹೇಳಿದ್ರಿ ನಾನು ಮೊದ್ಲು, ಇದನ್ನು ಸ್ವಲ್ಪ ದಪ್ಪ ತಳ ಇರೋ ಪಾತ್ರೆನ ತೊಗೋಬೇಕು ಇದಕ್ಕೆ. ಅಂದ್ರೆ ಭಾಳೊತ್ತನ ನಾವು ಇದನ್ನು ಸ್ಟೀಮ್ ಒಳಗೆ ಬೇಯಿಸ್ದಂಗೆ ಬೇಯಿಸ್ತೀವಲ್ಲ ಅದಕ್ಕೆ, ಹೌದ್ರಿ? ಇನ್ನೊಂದು ನಿಮಿಷ ಇರಲಿ ಇದು ಮುಚ್ಚಿ. ನೋಡ್ರಿ ಈಗ, ಹೌದಾ? ಈ ಥರ ಆಗೈತಿ. ಈಗ ಇದಕ್ಕೆ ನಾವು ಶೇಂಗಾ ಹಾಕನ್ರಿ. ಶೇಂಗಾ ಪೌಡ್ರು ಒಂದು 5-6 ಸ್ಪೂನ್ ಹಾಕನ್ರಿ. 1, 2, 3, 4, 5, 6 ಸ್ಪೂನ್ ಹಾಕ್ಬೇಕು ಇದಕ್ಕೆ. ಶೇಂಗಾದೊಳಗೆ ಐರನ್ ಇರುತ್ತೆ. ಯಾರಿಗೆ ರಕ್ತ ಕಮ್ಮಿ ಇರುತ್ತೆ ಮೈಯಾಗ ಶೇಂಗಾ ಬೆಲ್ಲ ತಿನ್ಬೇಕಂತ ಹೇಳ್ತಾರೆ ರೀ. ಅದಕ್ಕೆ ಅದು ಇದಕ್ಕೆ ಶೇಂಗಾ ಹಾಕಿದ್ರನ ಕರೆಕ್ಟ್ ಇದಕ್ಕೆ, ಹೌದ್ರಿ? ಈ ಥರ ಮಿಕ್ಸ್ ಮಾಡಬೇಕು. ಆಮೇಲೆ ಅಳ್ಳಿನ ಮೇಲೆ ಭಾಳ ಟೇಸ್ಟ್ ಬರುತ್ತೆ, ಉದುರು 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 ಭಾರಿ ಬರುತ್ತೆ. ಆಮೇಲೆ ಅವು ಸಾಬುದಾನಿ ಕಲರ್ ಸಹಿತ ಚೇಂಜ್ ಆಗ್ತಾವೆ ಅಳ್ಳಿನ ಮೇಲೆ, ಹೌದ್ರಿ? ಬೆಳ್ಳಗಿರ್ತಾವಲ್ಲ, ಈಗ ಟ್ರಾನ್ಸ್ಪರೆಂಟ್ ಕಲರ್ ಆಗ್ತಾ ಬರ್ತಾವೆ ಈಗ ಅವು. ಬಂದ್ ಮಾಡಿ ಈ ಥರ ಮುಚ್ಚಬೇಕು. ಒಂದು ನಿಮಿಷ ಬಿಡೋಣ ಈಗ. ಇದು ಫೈನಲ್ ಇದು ಈಗ, ಹೌದ್ರಿ? ಇಷ್ಟಂತೂ ಆಗೈತೆ ನೋಡ್ರಿ. ಇದನ್ನು ಸ್ವಲ್ಪ ಅಳ್ಳಾಕಿಡ್ಬೇಕ್ರಿ. ಆಮೇಲೆ ಉದುರು ಉದುರು ಎಷ್ಟು ಟೇಸ್ಟ್ ಅನ್ಸುತ್ತೆ, ಮತ್ತು ಉಂಡಿದ್ಕೂ ಹಿತ ಅನಿಸ್ತೈತ್ರಿ ಇದು, ಹೌದ್ರಿ? ಈಗ ಸ್ಟವ್ ಬಂದ್ ಮಾಡಿ ಮುಚ್ಚಳ ಮುಚ್ಚಿ ಇಟ್ಬಿಡಣ್ರಿ. ಇದು ನೋಡ್ರಿ, ಈ ಥರ ಸರ್ವ್ ಮಾಡೀನಿ. ಇದು ಮಾತ್ರ ಚಲೋ ಆಗೈತಿ ಸಾಬುದಾನಿ. ನಾವು ಶಿವರಾತ್ರಿ ಈ ಥರ ಆಚರಣೆ ಮಾಡಿದ್ವಿ. ಮತ್ತು ನೋಡ್ರಿ, ಈ ಥರ ಆಗೈತಿ ಶಿವರಾತ್ರಿ ಆಚರಣೆ. ಮತ್ತು ನಾವು ಇದನ್ನು ದೇವರಿಗೆ ಎಡೆ ಮಾಡೀವಿ ರೀ, ಹೌದ್ರಿ? ಇದನ್ನು ಸುಳಿ ಮತ್ತು ಅಳ್ಳಿಟ್ಟನ್ನು ಅಂದ್ರೆ ಗೋಧಿ ಹಿಟ್ಟಿಂದ ಮಾಡ್ಕೊಂಡೀನಿ ಈ ಸತಿ ನಾನು, ಹೌದ್ರಿ? ಮತ್ತು ಖರ್ಜೂರ ದ್ರಾಕ್ಷಿನ ಎಡೆ ಮಾಡೀವಿ. ನಾವು ಎಷ್ಟು ಫಲಪುಷ್ಪ ಎಡೆ ಮಾಡ್ತೀವಿ ನಮಗೆ ನಮ್ಮ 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 ಇದಕ್ಕೆ ರೀ ಇದು. ನಾವಂತೂ ಇಷ್ಟು ಮಾಡೀವಿ. ಆಮೇಲೆ ಇದು ಇದು ಉತ್ತರಾಣಿ ಕಡ್ಡಿ ಅಂತಾರಲ್ಲ, ಹೋದ ವರ್ಷ ಉತ್ತರಾಣಿ ಕಡ್ಡಿನ ಇದು ಮಾಡಿ ಬೆಳಿಗ್ಗೆ ಅಲ್ಲಿ ಗಾರ್ಡನ್ನಾಗ ಹಾಕಿದ್ದೆ, ಅದು ಹುಟ್ಟೈತ್ರಿ ಈ ವರ್ಷ. ಅಲ್ಲಿವ ತೊಗೊಂಬಂದೀನಿ. ಇವನ್ನ ಸಾಯಂಕಾಲ ನಾವು ಇದಕ್ಕೆ ಬತ್ತಿ ಸುತ್ತಿ ಎಣ್ಣೆಗ ನೆನೆ ಇಟ್ಟು ಹಚ್ಚಿ ಬೆಳಗ್ತೀವಿ ರೀ. ನಾವಂತೂ ಶಿವರಾತ್ರಿ ಈ ಥರ ಮಾಡಿದ್ವಿ. ನೀವೆಲ್ಲರೂ ಹೇಗೆ ಶಿವರಾತ್ರಿ ಮಾಡಿರಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ತಮ್ಮೆಲ್ಲರಿಗೂ ಇನ್ನೊಮ್ಮೆ ಶಿವರಾತ್ರಿಯ ಶುಭಾಶಯಗಳು, ಧನ್ಯವಾದಗಳು ಈ ವಿಡಿಯೋ ನೋಡಿದ್ದಕ್ಕಾಗಿ.